ಅಲ್ಲ, ಇದೇ ಇಷ್ಟು ಪ್ರೈಸ್ ಆಗಿದ್ರೆ ನೀನು ನಮ್ಮ ಬಾಡಿ ಹೆಂಗಿರ್ಬೇಕು ಹೇಳಿ? ಉಜ್ಬೇಕಾ? ಇಲ್ಲಿ ಇಲ್ಲಿ ಕಡೆ ಬನ್ನಿ. ಬಿದ್ದರೆ ಏ ಬಿದ್ದೆ, ನಾನು ಬಿದ್ದೆ. ಬರ್ತೀವಿ, ಹೊಡಿತು ಬೇಕು ಕಾಲಿಗೆ. ಇದು ಇದು ಲೇಕ್, ಇದು ಎಲ್ಲ ಫುಲ್ ಫ್ರೋಸನ್ ಆಗಿಬಿಟ್ಟಿದೆ. ಎಲ್ಲ ನೆಡೆದಿದ್ದಾರೆ ಎಲ್ಲ ನೋಡಿ. ಫುಡ್ ನೀನು ಗಾಡಿ ನೋಡಿಲ್ಲ ಯಾವತ್ತು ಆಲ್ಟೋನ?
ಆಲ್ಟೋ ನೋಡ್ತಾ ಇದೀನೋ. ಮೌಂಟ್
ಏನು ಆಲ್ಟೋ ನೋ ಆಲ್ಟೋ ನೋಡಿಲ್ಲ ಯಾವತ್ತು ನೀನು?
ಮೌಂಟೇನ್
ನಿನ್ನ ಕಾರ್ ಮಾಡ್ಬಿಟ್ಟು ಆಲ್ಟೋ ತೊಗೊಂಡಾರೆ. ನಿಮ್ಮ ಹೊಸಕೇಳಿಲೆಲ್ಲ ರೋಡ್ ಸರಿಗಿಲ್ಲ, ಸಣ್ಣ ಸಣ್ಣ ರೋಡು.
ಚೆನ್ನಾಗಿದೆ. ಗಟ್ಟಿ.
ನಿನ್ನೆ ನೈಟ್ ಅಂತೂ ನನ್ನ ಗಂಟ್ಲು ಝೀರೋ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಸೊ ಲಾಸ್ಟ್ ವಿಡಿಯೋ ನೋಡಿರ್ತೀರಾ, ನಾವೊಂದು ಈ ಸ್ಟೇಲೇ ಒಂದು ಎರಡು ದಿವಸದಿಂದ ಇದ್ದೀವಿ. ಮೊನ್ನೆ ಬಂದಿದ್ದು, ನೀನು ಇದ್ದು ಇವತ್ತು ಇವತ್ತು ಹೋಗ್ತಾ ಇದ್ದೀವಿ. ಗಂಟ್ಲು ಇನ್ನೂ ಸರಿ ಹೋಗಿಲ್ಲ. ನಿನ್ನೆ ನೈಟ್ ಅಂತೂ ನನ್ನ ಗಂಟ್ಲು ಝೀರೋ ಝೀರೋ ವಾಯ್ಸ್ ನಂದು. ಒಂದು ಚೂರು ಆ ಅನ್ನೋಕ್ಕೂ ಆಗ್ತಾರಿಲ್ಲ, ಏನಾಗಿದೆ ಗೊತ್ತಿಲ್ಲ. ತುಂಬ ಕಾಫ್ ಇತ್ತು, ಕಾಫು ಇಂದ ಗಂಟ್ಲೇ ಒಡ್ಸ್ಕೊಬಿಟ್ಟಿದೆ. ಯಾಕೋ ಯಾರಿಗೂ ಇಷ್ಟ ಇಲ್ವೋ ಏನೋ ಗೊತ್ತಿಲ್ಲ ನಾನು ಮಾತಾಡೋದು, ಗಂಟ್ಲೇ ಕಿತ್ಕೊಬಿಟ್ಟವ್ರೆ ಇರಲಿ. ಬಟ್ ಆದರೆ ಇವಾಗ ಸ್ವಲ್ಪ ಮಾತಾಡ್ತಾ ಇದ್ದೀನಿ, ಇಷ್ಟೇ ವಾಯ್ಸು. ಇವತ್ತು ನಾವು ಇಲ್ಲಿಂದ ತವಾಂಗ್ ಕಡೆ ಹೋಗ್ತಾ ಇದ್ದೀವಿ. ಅಂದರೆ ಈಗೇನು ಇದೀವಲ್ಲ ಈ ಜಾಗದಿಂದ ಇನ್ನೂ ಹೈಟ್ ಹೋಗ್ತೀವಿ, ಅಂದರೆ ಫೋರ್ಟೀನ್ ತೌಸಂಡ್ ಫೀಟ್ಗೆ ಹೋಗ್ತೀವಿ sela pass ಮೇಲೆ. sela pass. So ನಾವು ಇವಾಗಿರೋದು ಬಂದು ಡಿಬ್ರಿಂಗ್ ಅಂತ ಶಾಂತಿ ವ್ಯಾಲಿ ಅಂತ. ಸೊ ಇದು ಒಂದು ಊರು ಬಂದು ಶಾಂತಿ ವ್ಯಾಲಿ ಅಂತ ಊರಲ್ಲಿ ಟಿಪಿಕಲ್ ಊರು ಇದು. ಯಾವುದೇ ಥರ ಟೆಕ್ನಾಲಜಿ ಎಲ್ಲ ಜಾಸ್ತಿ ಯೂಸ್ ಮಾಡಲ್ಲ, ಎಲ್ಲ ಇಲ್ಲಲ್ಲೇ ಬೆಳ್ಕೊಳ್ಳೋ ಬೆಳೆ ಬೆಳೆಯುವಂಥ ಫುಡ್ಗಳು ಮತ್ತೆಲ್ಲ ಪ್ರಕೃತಿ ಜೊತೆ ಬದುಕುವಂಥ ಒಂದು ಶೈಲಿಲಿ ರೂಢಿಸ್ಕೊಂಡಿದ್ದಾರೆ. ನಾವು ಎರಡು ದಿವಸ ಸಾಕಷ್ಟು ನೋಡ್ದೋ. ಮತ್ತು ಲಾಸ್ಟ್ ವಿಡಿಯೋ ನೋಡಿರ್ತೀರ, ಲೋಕಲ್ ಫುಡ್ಡು ಮತ್ತು ಅಲ್ಲಿನ ಜನ ಮತ್ತು ಮ್ಯೂಸಿಯಮ್ಮು ಮತ್ತು ಎಲ್ಲ ಚೆನ್ನಾಗಿತ್ತು ಅಂತ ಅನಿಸುತ್ತೆ. ನಿಮಗೂ ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯೆನ್ಸು ನನ್ನ ವಿಡಿಯೋ ಮುಖಾಂತರ. ಸೊ ಇವತ್ತು ತವಾಂಗಿಂದ sela pass ಮೇಲೆ ಹೋಗ್ತಾಯಿದ್ದೀವಿ. ಇನ್ನೂ ಕೋಲ್ಡ್, ಮೈ ನಿಜವಾಗ್ಲೂ ಹೇಳ್ತೀನಿ, ಎಷ್ಟು ಫ್ರೀಸ್ ಇದೆ ಅಂದರೆ ಒಂದು ಕ್ಲಿಪ್ ಹಾಕ್ತೇನೆ ನೋಡಿ. ಬೆಳಗ್ಗೆ ಸ್ನೋ ಬಿದ್ದಿತ್ತು, ನನ್ನ ಸೀಟ್ ಮೇಲೆ ಫುಲ್ಲು ಸ್ನೋ ಬಿದ್ದಿತ್ತು, ಅಂದರೆ ಗಾಡಿ ಮೇಲೆ ಹೆವಿ ಸ್ನೋಫಾಲು. ದೇವರಾಣೆಗೂ ಸ್ನೋಫಾಲ್ ಅಂದರೆ ಸೀಟ್ ಮೇಲೆ ಮಾತ್ರ, ಗಾಡಿ ಮೇಲೆ ಮಾತ್ರ, ನನ್ನ ಮೇಲಿಲ್ಲ. ಕೈಯೆಲ್ಲ ಸೇತ್ಕೊಬಿಟ್ಟಿದೆ. ಎಷ್ಟು ಪ್ರೊಟೆಕ್ಷನ್ಗೆ ಏನಾದ್ರು ಬಟ್ಟೆ ಹಾಕ್ಕೊಂಡ್ರು ಚಳಿ ತಡೆಯೋಕ್ಕಾಗ್ತಾಯಿಲ್ಲ. ಇಲ್ಲಿ ಮಾಡ್ತಾಯಿದ್ದೀವಿ, ಕಷ್ಟ ಆಗ್ತಿದೆ. ಏನಿಲ್ಲ, ಬೇರೆ ಏನು ಕಷ್ಟ ಇಲ್ಲ, ಚಳಿ ಅಷ್ಟೇ. ಅದೊಂದು ಬಿಟ್ಟರೆ ಬೇರೆ ಏನು ಪ್ರಾಬ್ಲಮ್ ಇಲ್ಲ. ಅಷ್ಟೊಂದು ಮೈ ಯಾಕಂದರೆ ನಾವು ಮಾಡ್ತಾ ಇರೋದು ವಿಂಟರಲ್ಲಿ, ಬೇರೆ ಟೈಮಲ್ಲಿ ಆಗಿದ್ರೆ ಓಕೆ, ನಾವು ಮಾಡ್ತಾ ಇರೋದೇ ವಿಂಟರಲ್ಲಿ. ಸೊ ಅದರಿಂದ ಏನು ಮಾಡೋದು ಬರ್ತಾನೆ. ನೀನು ಗಾಡಿ ನೋಡಿಲ್ವ ಯಾವತ್ತು ಆಲ್ಟೋನ?
ಆಲ್ಟೋ ನೋಡ್ತಾ ಇದೀನೋ. ಮೌಂಟ್
ಏನು ಆಲ್ಟೋ ನೋ ಆಲ್ಟೋ ನೋಡಿಲ್ವ ಯಾವತ್ತು ನೀನು?
ಮೌಂಟೇನ್ ಇರೋ ಆಲ್ಟೋ ನೋಡ್ತಾ ಇದೀನೋ.
ಏನು ಮೌಂಟೇನ್, ಏನು ಮೌಂಟೇನ್ಗೋಸ್ಕರ ಅಂತ ತಯಾರು ಮಾಡ್ತಾರಾ?
ಅಲ್ಲ, ಅದು ಹಂಗೆ ಹೋಗುತ್ತಲ್ಲ ವೀಡಿಯೋಸ್ ಎಲ್ಲ ನಾನು ನೋಡ್ತಾ ಇರೋದು.
ಓ ಹೋಗುತ್ತೆ, ಹೋಗು ಅಲ್ಲಿ. ತಗೊಂಡ್ರೆ ನಿನ್ನ ಕಾರ್ ಮಾಡ್ಬಿಟ್ಟು ಆಲ್ಟೋ ತೊಗೊಂಡಾರೆ. ನಿಮ್ಮ ಹೊಸಕೇಳಿಲೆಲ್ಲ ರೋಡ್ ಸರಿಗಿಲ್ಲ, ಸಣ್ಣ ಸಣ್ಣ ರೋಡು.
ಚೆನ್ನಾಗಿದೆ, ಗಟ್ಟಿ ಇದೆ, ಗಟ್ಟಿ ಇದೆ ಬಾಡಿ.
ಹ್ಞೂ ಗಟ್ಟಿ ಇದೆ, ಒಂದು ಸಲ ಗುಡ್ ನೋಡು ನಿನ್ನ ಗಾಡೀಲಿ. ಲಿಟ್ರಲಿ ಫುಲ್ಲು ಝೀರೋ ವಾಯ್ಸ್ ಆಗಿದೆ. ಇಷ್ಟೇ ಮಾತಾಡ್ತೀನಿ, ಸಂಜೆ ಏನಾಗುತ್ತೋ ಗೊತ್ತಿಲ್ಲ. ಬನ್ನಿ, ಇವತ್ತಿನ ಒಂದು sela pass ಮೇಲೆ ಹೋಗೋವಂಥ ಒಂದು ತವಾಂಗ್ ರೀಚ್ ಆಗ್ತೀವಿ.
Duke ಕೊಟ್ಟಿದ್ದಾನೆ.
ನೋಡಿ, ನಮ್ಮ ವಿನಾಯಕು ಅಲ್ಲೇ ಬೆಳೆದಂಥ ಒಂದು ಆರೆಂಜ್ನ ಕಿತ್ಕೊಂಡ್ಬಂದು ತಿಂತವ್ರೆ.
ತುಂಬ ಸಿಹಿಯಾಗಿದೆ, ಅದ್ಭುತವಾಗಿದೆ.
ಅದ್ಭುತವಾಗಿದೆಯಲ್ಲ. ಇದಕ್ಕೆಲ್ಲ ಯಾವುದು ಕಾಸೇ ಬೇಕಾಗಿಲ್ಲ. ನೋಡಿ, ಇಲ್ಲಿ ಏನು ಸಿಗುತ್ತೋ ಎಲ್ಲ ಫ್ರೀ. ಪ್ರಕೃತಿ ಏನು ಕೊಡುತ್ತೋ ಎಲ್ಲ ಫ್ರೀ. ಎಲ್ಲರೂ ಗಾಡಿ ರೆಡಿಯಾಗಿದ್ದೀವಿ. ಈ ಮನೇಲಿ ಏನು ಅಂದರೆ ಎಲ್ಲ ಸ್ವಲ್ಪ ವುಡ್ ವರ್ಕಲ್ಲೇ ಮಾಡ್ಕೊಂಡು, ಅಂದರೆ ಮರದ್ದು ದಿಮ್ಮೆಗಳು ಯೂಸ್ ಮಾಡ್ಕೊಂಡು ವಾಲ್ಗಳು ಕಟ್ಕೊಂಡಿದ್ದಾರೆ. ಒಳಗಡೆ ಇದು ಕಟ್ಟಿದ್ದಾರೆ ಅಷ್ಟೇ, ಶೀಟ್ಗಳ ಥರ. ಬಟ್ ಯಾವುದೇ ಥರ ಕಾಂಕ್ರೀಟ್ ಯೂಸ್ ಮಾಡಿಲ್ಲ. ಮೇಲ್ಗಡೆ ತಗಡು ಶೀಟ್ ಯೂಸ್ ಮಾಡಿದ್ದಾರೆ. ಜಾಸ್ತಿ ಮಾತಾಡೋಕ್ಕಾಗಲ್ಲ ಸ್ನೇಹಿತರೆ, ಮುಂದೆ ಹೋಗ್ತಾ ಮಾತಾಡೋಣ ಬನ್ನಿ.
Bye bye bye. Next
Bye sir.
ಬಾಯ್.
ಎಲ್ಲಿ ಹೋಗ್ತಿದ್ದೀರಾ ನೀವು?
ಇದು ಬ್ರಿಡ್ಜ್ ಸ್ವಲ್ಪ ಸ್ಟ್ರಾಂಗ್ ಇದೆ.
ಸೊ ಈಗೇನು ಅಂದರೆ, ಈಗ ನಾವು sela pass ಆಗಲಿ ಇಲ್ಲ sela top ಹೋಗಬೇಕು ಅಂದರೆ ಒಂದು ಪರ್ಮಿಷನ್ ತೊಗೊಳ್ಬೇಕು. ಅಂದರೆ ಪರ್ಮಿಟು ಪರ್ಮಿಟ್ ಬಂದು ಇನ್ನೂರು ರೂಪಾಯಿ ಏನೋ ಆಗುತ್ತೆ, ಮುನ್ನೂರು ರೂಪಾಯಿ ಆಗುತ್ತಂತೆ ಅನಿಸುತ್ತೆ. ಸೊ ಮುನ್ನೂರು ರೂಪಾಯಿ ಕೊಟ್ಟರೆ ಪರ್ಮಿಟ್ ಮಾಡಿಕೊಡ್ತಾರೆ. ಬಟ್ ನಾವು ಅಲ್ಲೋಗಿ ಎ ಡಿ ಸಿ ಶಾಪಲ್ಲೆಲ್ಲ ಹೋಗಿ, ಅಂದರೆ ಎ ಡಿ ಸಿ ಕಮಿಷನರ್ ಆಫೀಸ್ಗೆಲ್ಲ ಹೋಗ್ಬೇಕಾಗತ್ತೆ, ವೆಯ್ಟ್ ಮಾಡಬೇಕಾಗ್ತದೆ, ಪ್ರೋಸೆಸಿಂಗ್ ಎಲ್ಲ ಲೇಟ್ ಇರುತ್ತೆ. ಸೊ ಆದ್ದರಿಂದ ಈ ಥರ ಲೋಕಲ್ ಯಾವ್ದಾದ್ರು ಒಂದು ಶಾಪ್ಗಳಿರುತ್ತೆ ನೋಡಿ. ಇಲ್ಲೊಂದು ನಿಮಗೆ ಅದು ಎಕ್ಸಾಂಪಲ್ ಇಲ್ಲಿ ಒಂದು ಡೀಸೆಂಟ್ ಸ್ಟೋರ್ ಅಂತ ಐತೆ. ಈ ಪಾರ್ಟಿ ನಿಮಗೆ ಪರ್ಮಿಷನ್ ಕೊಡ್ತಾರೆ. ಸೊ ಪರ್ಮಿಷನ್ ಮಾಡಿಸ್ಕೊಡ್ತಾರೆ. ಸೊ ಆ ಸರ್ಟಿಫಿಕೇಟ್ ತೊಗೊಂಡು, ಅಂದರೆ ಪರ್ಮಿಟ್ ತೊಗೊಂಡು ನಾವು ಆ ಪಾಸ್ ಹತ್ತಬೇಕಾಗತ್ತೆ. ಅದಕ್ಕೋಸ್ಕರ ಬಂದಿದ್ದೀವಿ. ಈಗ ಯಾವುದೇ ಅರುಣಾಚಲ ಪ್ರದೇಶ ಬರಬೇಕು ಅಂದ್ರೂ ಅಷ್ಟೇ ಪಾಸ್ ಪರ್ಮಿಟ್ ತೊಗೋಬೇಕು. ಎಲ್ಲಿ ಬಾರ್ಡ್ರಲ್ಲಾದ್ರು ತೊಗೋಬೋದು, ಇಲ್ಲ ಆನ್ಲೈನಾದ್ರು ತೊಗೋಬೋದು. Welcome to Saper military zone ಇವೆಲ್ಲ. ಫುಲ್ಲು ಮಿಲ್ಟ್ರಿಯವರು ಇದ್ದಾರೆ, ಫುಲ್ಲು ಮಿಲ್ಟ್ರಿ. ಸೊ ಏನಕ್ಕೆ ಇಲ್ಲಿ ಅರುಣಾಚಲಲ್ಲಿ ಜಾಸ್ತಿ ಮಿಲ್ಟ್ರಿ ಅಂದರೆ, ಚೈನಾದವರು ಅರುಣಾಚಲಲ್ಲಿ ಆಲ್ರೆಡಿ ಎಷ್ಟೋ ಸ್ಕ್ವೇರ್ ಫೀಟು ಒಳಗಡೆ ಬಂದುಬಿಟ್ಟಿದ್ದಾರೆ ತುಂಬ ವರ್ಷಗಳಿಂದಲೂ. ಸೊ ಅದರಿಂದ ಏನಾಗಿದೆ, ಮಿಲ್ಟ್ರಿನ ಸ್ಟ್ರಿಕ್ಟ್ ಮಾಡಿ ತಿರ್ಗಾ ಕಂಟ್ರೋಲಲ್ಲಿ ಇಟ್ಕೊಳ್ಳೋಕ್ಕೋಸ್ಕರ ಮಿಲ್ಟ್ರಿನ ಅಂದರೆ ಈ ಕಡೆ ಜಾಸ್ತಿ ಇಟ್ಟಿದ್ದಾರೆ. Actually full Indian, but border ಇದೆಯಲ್ಲ ಚೈನಾ, ಗೊತ್ತಲ್ಲ ಚೈನಾದವರು. ಸೊ ನೋಡ್ಕೊಂಡ್ರೆ ದಿನಾಗಲೂ ಒಂದೊಂದು ಇಂಚು ಬರ್ತಾನೆ ಇರ್ತಾರೆ ಅವರು ಗಾಂಡಿಗಳು. ಇಲ್ಲಿ ನಿಲ್ಸಿದ್ರೆ ಸ್ವಲ್ಪ
ಬೈಸಾಖಿ.
ಸೆಲಾ ಟಾಪಿನ ಹದಿನೆಂಟು ಕಿಲೋಮೀಟ್ರ್ ಇದೆ. ಕೋಲ್ಡು ಚಳಿಗೆ ತಡೆಯೋಕ್ಕಾಗ್ತಾಯಿಲ್ಲ, ಅದಕ್ಕೆ ಒಂದು ಬ್ರೇಕ್ ತೊಗೊಳ್ಳೋಣ ಅಂತ ನಿಲ್ಸಿದ್ದೀವಿ. ಎಷ್ಟಿದೆ ಟೆಂಪ್ರೇಚರು ಗೊತ್ತಾಗ್ತಾಯಿಲ್ಲ.
ಸರ್
ಸ್ನೇಹಿತರೆ, ಮುಂದೆ ಕಾಣಿಸ್ತಾ ಇರೋದೇ ಅದೇ ಸೆಲಾ ಟಾಪ್ ಅದು. ಇಲ್ಲಿಂದ ಹದಿನೆಂಟು ಕಿಲೋಮೀಟ್ರ್ ಇದೆ. ಏನು ಅಂದರೆ ಒಂದು ಮೆಸೇಜು, ಹುಡುಗರುಗಳೆಲ್ಲ ಬಂದರು ಆ ಕಡೆಯಿಂದ, ಅಸ್ಸಾಂ ಹುಡುಗರುಗಳು. ಸೆಲಾ ಟಾಪ್ ಮೇಲೆ ಸ್ನೋಫಾಲ್ ಆಗಿಬಿಟ್ಟು ಬ್ಲ್ಯಾಕ್ ಐಸ್ ಆಗಿ ರೋಡಲ್ಲೆಲ್ಲ ಜಾರ್ತಾ ಇದೆಯಂತೆ. ಇಂಜಿನ್ ಕೇಸೆಲ್ಲ ಒಡೆದೋಗ್ಬಿಟ್ಟು ಪಾಪ ಎಮ್ ಸಿಲ್ ಹಾಕೊಂಡ್ ಬಂದಿದ್ದಾರೆ. ನೋಡಿ ಇಲ್ಲಿದೆ ಸೆಲಾ ಪಾಸ್ ಹದಿನೇಳು, ಸೆಲಾ ಟನಲ್ ಹದಿಮೂರು, ಜಾಂಗ್ ತವಾಂಗ್ ತೊಂಬತ್ನಾಲ್ಕು. ಸೊ ಏನಾಗುತ್ತೋ ಗೊತ್ತಿಲ್ಲ, ಯಾಕಂದರೆ ಬ್ಲ್ಯಾಕ್ ಐಸ್ದಾಗ ಎಷ್ಟೇ ನಿಧಾನಕ್ಕೆ ಓಡಿಸಿ ಓಡಿಸಿದ್ರು ಅಷ್ಟೇ ನಡೆಯೋಕ್ಕೆ ಕಷ್ಟ ಆಗುತ್ತೆ, ಸ್ಲಿಪ್ ಆಗ್ತಾ ಇರುತ್ತೆ. ದೇವರ ಮೇಲೆ ಭಾರ ಹಾಕೊಂಡು ಹೋಗ್ತಾ ಇದ್ದೀವಿ, ನೋಡೋಣ. Sela pass we coming.
ಅದು ಹೆಂಗಿದೆ ನೋಡಿ,
Right, Sela pass right, Sela tunnel right,
right ಇದೆ, ಲೆಫ್ಟ್ ಇದೆ, ರೈಟ್ ಇದೆ, ಯಾವ ಕಡೆ
right U turn you
ಮಾತಾಡ್ತಿದ್ದಲ್ಲ ಹೇಳಿ.
ಅಲ್ಲ, ಟನಲು ಟನಲು ರೈಟು ಇದೆ.
ಟನಲ್ ರೈಟ್ ಅಲ್ಲ, ಟನಲ್ ಸ್ಟ್ರೈಟು. ಹಿಂಗೆ ಹೋಗೋಣ.
ಮುಂದೆಗಡೆ ನೋಡಿ ಫಾಗು, ಮೇಲ್ಗಡೆ ಸ್ನೋಫಾಲು. ಜೈ ಸೆಲಾ ಪಾಸ್, ಜೈ ಸೆಲಾ ಪಾಸ್. ಆಗದಲ್ಲ ಆಗಲಿ, ಆಗೋದಲ್ಲ ಒಳ್ಳೇದಕ್ಕೆ. ಏಯ್, ಅವನಿದೇ ಫೋಟೋ ಹಾಕ್ಬಿಟ್ಟು ಹಾಕಿರೋದು. ಇದೆ ಸೈಡಲ್ಲೆಲ್ಲ ಸ್ನೋ ಬಿದ್ದಿದೆ, ತೋರಿಸ್ತೀನಿ ತೊಗೊಳ್ಳಿ. ಓಹೋ ಹೋ, ಯಾರೋ ಇದ್ದಾರೆ ಇಲ್ಲಿ. ಇಲ್ಲಿ ಸ್ನೋ ಸ್ನೋ. ಯಾರು?
ಓ ಇಲ್ಲಿ ನೋಡಿ ಮೇಲೆ
ಓ ಸ್ನೋ,
ಇಲ್ಲೇ black ice, black ice start ಆಯ್ತು.
ಬ್ಲ್ಯಾಕ್ ಐಸ್ ಸ್ಟಾರ್ಟ್ ಆಯ್ತು, ಹುಷಾರಪ್ಪ. ಬ್ಲ್ಯಾಕ್ ಐಸ್ ಸ್ಟಾರ್ಟ್ ಆಯಿತು. Oh my god, zero visibility with road ಸೈಡೆಲ್ಲ ಫುಲ್ ಸ್ನೋ, ಏನು ಏನು ಕಾಣಿಸ್ತಾ ಇಲ್ಲ. ಕೈ ಅಂತೂ ನೆಕ್ಸ್ಟ್ ಲೆವೆಲ್ ಫ್ರೀಸ್ ಆಗ್ತಾಯಿದೆ. ಹೋಗ್ಬಿಟ್ಟಿದೆ ಹೋಗ್ಬಿಟ್ಟಿದೆ ಕೈ, ಒರ್ಸ್ಕೊಬಿಟ್ಟಿದೆ.
Black ice ಇರುತ್ತೆ, ಸನ್ರೈಸ್ ಅರ್ಥ ಇಲ್ಲ ಉತ್ತರಗೆರೆನೆ.
ಓ
ಏ ಬ್ಲ್ಯಾಕ್ ಐಸ್ ಇರುತ್ತೆ, ತುಂಬಾ ಜೋಶು, ತುಂಬಾ ಕೆಟ್ಟದ್ದು.
ಫುಲ್ಲು ಝೀರೋ.
ವೈಸರ್ ಓಪನ್
ಎಲ್ಲಿ? ಏಯ್ ನನ್ನ ಮಕ್ಕಳು ನೋಡ ಲೈಟ್ ಹಾಕೊಂಡ್ಬಿಟ್ರು ಗಾಂಡುಗಳ. ಸುಮ್ಮನೆ ಅರ್ಥನೇ ಆಗಲ್ವಲ್ರು ನಿಮಗೆ. ಒಂದು ಚೂರು ಲೈಟ್ ಹಾಕೊಂಬರಲ್ಲ. ನಮ್ಮನ್ನು ಫಾಗ್ ಲ್ಯಾಂಪ್ ಹಾಕೊಂಬಂದವನು ಇಷ್ಟೇ ಎಷ್ಟು ನಮ್ಮನ್ನು ಅವ್ರ ಅಪ್ಪ ಕರೆಂಟ್ ಬಿಲ್ ಕಟ್ತಾರೆ ಅಂತ ಬೋಳಿ ಮಕ್ಕಳು. ಹ್ಞೂ
ಅವರು ಕಾಣಿಸ್ತಾ ಇದೆಯಲ್ಲ ಹಾಕಿ.
ಅವರು ಕಾಣಿಸ್ತಾ ಇದೆ, ಬೇರೆ ಅಲ್ವಾ? ಗೋಫರ್ಸ್.
ಇದಾದ್ಮೇಲೆ
ಇದೇನು ಗುರು ಇದು? ಟಾಪಲ್ಲಿ ಫುಲ್ ಕ್ಲಿಯರು, ಫುಲ್ ಫಾಗಿಲ್ಲ, ಆ ಬೆಟ್ಟದಲ್ಲಿ ಮಾತ್ರ ಇದೆ.
ಅಲ್ಲೇ ಇಸ್ಕೊಳ್ಳೋಣ ಮತ್ತೆ. ಇಲ್ಲೇ ಇದೆಯಲ್ಲ.
ಅಯ್ಯೋ ಅಲ್ಲಿ ನೋಡಲ್ಲಿ.
ಬಟನ್ ಹಾಕೊಳಕ್ಕೆ.
Oh my God, you are not at altitude. ಓ ಹದಿನಾ ಹದಿಮೂರು ಸಾವಿರದ ಏಳ್ನೂರು. ಹಾಂ, ಫ್ರೀಸ್ ಆಗಿಬಿಟ್ಟಿದೆ ಕೈ. ಯಾವ ಗ್ಲೌಸು ವರ್ಕ್ ಆಗಲ್ಲ, ಎಂಥ ಗ್ಲೌಸ್ ತೊಗೊಂಡ್ರು ಅಷ್ಟೇ. Welcome to Tawang. ವಾಹ್, ನೋಡಿ ಇದೇ sela pass ಅಂತ. ಸೊ ಇದೊಂದು ಟಾಪು, ಒಂದು ಇಲ್ಲಿಂದ ಒಂದು ಬೆಟ್ಟದಿಂದ ಇನ್ನೊಂದು ಬೆಟ್ಟಕ್ಕೆ ಹೋಗೋಕ್ಕೆ ಇದನ್ನು ಟಾಪ್ ಅಂತ ಕರೀತಾರೆ. ಹದಿಮೂರು ಸಾವಿರದ ಏಳ್ನೂರು ಏನೋ ಇದೆ ಆಲ್ಟಿಟ್ಯೂಡು. ಒಂದು ಮಿಲ್ಟ್ರಿಯವ್ರದ್ದು ಕ್ಯಾಂಪ್ ಇರುತ್ತೆ, ಅದು ಬಿಟ್ಟರೆ ಒಂದು ಚಿಕ್ಕ ಹೋಟ್ಲ್ ಇರುತ್ತೆ. ಲೇಕ್ ನೋಡಿ, ಲೇಕ್ ಮೇಲೆಲ್ಲ ಸ್ನೋ ಬಿದ್ದುಬಿಟ್ಟಿದೆ. ಅಲ್ಲಿಲ್ಲ, ಇನ್ನು ಕೆಳಗಡೆ ಇಳಿದ್ರೆ ಫ್ರೋಝನ್ ಲೇಕ್ ಅಂತ ಸಿಗುತ್ತೆ. ಐಸ್ ಮೇಲೆ ಹೋಗಿ ನಡಿಬೋದು, ಫುಲ್ ಫ್ರೋಝನ್ ಆಗಿಬಿಟ್ಟಿದೆ ನೋಡಿ ಸೈಡಲ್ಲೆಲ್ಲ ಸ್ನೋಫಾಲ್.
ಸ್ನೋಫಾಲ್ ಏನು ನಮಗೆ ಮೊದಲಲ್ಲ. ಸೊ ಮಾಮೂಲಿ ಕರ್ದುಂಗ್ಲಾ, ಸೊ ಮನಾಲಿ ಆ ಕಡೆ ಎಲ್ಲ ನೋಡಿದ್ದೀವಿ. ಇದು sela pass ಹತ್ರ ಚೆನ್ನಾಗಿ
ಅದೇ ಸೇಮ್ ಈ ಕಡೆ.
ಹೆಂಗಿದೆ ನೋಡಿ. ಇದು ಇದು ಲೇಕ್, ಇದು ಎಲ್ಲ ಫುಲ್ ಫ್ರೋಸನ್ ಆಗಿಬಿಟ್ಟಿದೆ. ಎಲ್ಲ ನಡೆದಿದ್ದಾರೆ ಎಲ್ಲ ನೋಡಿ, ಫುಟ್ ಪ್ರಿಂಟ್ ಎಲ್ಲ ಇದೆ, ಗಟ್ಟಿಗಿದೆ, ನಡಿಬೋದು ಇಲ್ಲಿ. ಆ್ಯಕ್ಚುಲಿ ಇಲ್ಲಿ ಫುಲ್ ಫ್ರೋಸನ್ ಆಗಿಬಿಟ್ಟಿದೆ ಫುಲ್ಲು. ನಿನ್ನೆ ಸ್ನೋಫಾಲ್ ಆಗಿರೋದು, ನಿನ್ನೆ ಮೊನ್ನೆ ತನಕ ಇಲ್ಲವಂತೆ. ಸೈಡ್ಬಿಡಿ ಸೈಡ್ಬಿಡಿ ಸೈಡ್ಬಿಡಿ. ಹಬ್ಬ ಹೆಂಗೆ ಚಳಿ ಇದೆ ಅಂದರೆ ಡೌನ್ ಇಳಿತಾ ಇದ್ದೀವಿ, ಕಡಿಮೆ ಅಂತೂ ಆಗ್ತಾಯಿಲ್ಲ, ಫ್ರೀಸ್ ಮೇಲೆ ಫ್ರೀಸ್ ಆಗ್ತಾಯಿದ್ದೀವಿ. ಎಷ್ಟು ಲೇಯರ್ ಹಾಕೊಂಡಿದ್ದೀವಿ ಗೊತ್ತಾ? ಹಬ್ಬ ಏನು ಮೈನಸ್ ಡಿಗ್ರಿ ಮೇಲೆ ಇರಬೇಕು. ಇಲ್ಲಿ ನೋಡಿ, ಈ ಥರ ವೆಟ್ಟಾಗಿರುತ್ತಲ್ಲ, ನೀರು ಹೊಡ್ಕೊಂಡು ಹೋಗ್ತೀವಿ. ಈಗ ನೀರು ಹೊಡ್ಕೊಂಡು ಹೋಗ್ತೀವಿ ನಾವು. ನೋಡಿ, ಇದು ಬ್ಲ್ಯಾಕ್ ಐಸು ಜಾರು ಬಿಡುತ್ತೆ. ಒಂದು ಚೂರು ಅಂಬಾರ್ದು ಜಾರು ಬಿದ್ದೋಗ್ತೀವಿ. Thank you thank you lorry ಪಾಪ ಸೈಡ್ ಕೊಟ್ಟ ಫಾಲ್ಸು. Thank you by. ಹಾಂ, ಅದಕ್ಕೆ ಅವರು ಬೈ ಅವ್ರು ಲೇಟು ಬಿಡೋದು ಬರೋದು ಬೈ. ಓ, ಇಲ್ಲಿ ಬ್ಲ್ಯಾಕ್ ಐಸ್ ಇದೆ by, Jainath bridge. Oh my god, super. ಇಲ್ಲಿರುತ್ತೆ bridge ಮೇಲೆ. ಇಲ್ಲಿ ಜಾಸ್ತಿ ಇದೆ ಬೈ ಬ್ಲ್ಯಾಕ್ ಐಸು. ನೋಡಿ, ಐಸ್ ಆಗಿಬಿಟ್ಟಿದೆ. ಅದು ನೋಡೋಕೆ ಮಣ್ಣು ಥರ ಇದೆ. ಓ ಬ್ಲ್ಯಾಕ್ ಐಸ್ ಬ್ಲ್ಯಾಕ್ ಐಸ್ ನೋಡಿ, ಇದು ಬ್ಲ್ಯಾಕ್ ಐಸು ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಸ್ನೋಫಾಲ್ ಬಿದ್ದಿದೆ. ಅದ್ರ ಮೇಲೆ ನಾವೇನಾದರೂ ಹೋದರೆ ಜಾರ್ ಬೀಳ್ತೀವಿ ಅಷ್ಟೇ. ಅದ್ರ ಮೇಲೆ ಹೋಗೋದು, ಅದ್ರ ಮೇಲೆ ಹೋಗ್ತಾಯಿದ್ದೀವಿ. ಬಟ್ ತುಂಬ ಬ್ಯಾಲೆನ್ಸಿಂಗ್ ಮಾಡ್ಕೊಂಡು ತುಂಬ ನಿಧಾನಕ್ಕೆ ಹೋಗಬೇಕು. ಎಲ್ಲಿ ಐಸ್ ಕಡಿಮೆ ಇದೆಯೋ ಅಲ್ಲಿ ಹೋಗಬೇಕು. ಹಾಂ, ರಿಕವರಿ ಪೋಸ್ಟ್ ಒಂದು ಕಿಲೋಮೀಟ್ರು ಇಲ್ಲಿ ಪಕ್ಕ. ಓ ಇಲ್ಲಿ ಇಲ್ಲಿ ಇಲ್ಲೇ ಜಾಸ್ತಿ ಬೈ. ಬೈ ಎರಡು ಕಾಲು ಇಟ್ಕೊಳ್ಳಿ. ಉಯ್ ಜಾರ್ತೈತೆ, ಕಾಲಿಡಕ್ಕೂ ಆಯ್ತಲ್ಲ ಬೈ.
ಬ್ರೇಕ್ ಹಾಕಿದ್ರೆ ಬಿಡ್ತೀವಿ.
ಬ್ರೇಕಲ್ಲ ಬೈ. ಉಯ್ ಜಾರ್ತೈತೆ, ಕಾಲಿಟ್ರು ಜಾರ್ತೈತೆ ಬೈ.
ಹೌದು ಹೌದು.
ಮಣ್ಮೇಲೆ ಹೋಗ್ಬಿಡೋಣ.
ಬೈ. ಹಿಂಗೆ ಸ್ಕೇಟಿಂಗ್ ಥರ ಬನ್ನಿ ಬೈ. ಇಲ್ಲಿ ಕಾಲಿಂಗ್ ಇಟ್ಕೊಂಡು ಸ್ಕೇಟಿಂಗು, ಕಾಲಿಂಗ್ ಇಟ್ಕೊಂಡು ಅಗಲಿಸ್ಕೊಂಡು ಸ್ಕೇಟಿಂಗ್ ಬೈ. ಒಂದು ಚೂರು ವೀಲು ಇದಾದರೂ ಟ್ವಿಸ್ಟ್ ಆದರೂ ಜಾರ್ ಬೀಳ್ತೀವಿ. ಓ ಹೆವಿ ರಿಸ್ಕ್ ನಿಜ. ನಮ್ಮ ಗಾಡಿ ಗಾಡಿ ಎಳೀತಾ ಐತೆ. ಒಳ್ಳೆ ಕಾಲು ಕಾಲನ್ನ ಸ್ಕೇಟಿಂಗ್ ಥರ ಮಾಡ್ಕೊಂಡು ಹೋಗಿ ಓಡಿಸ್ತಾ ಇದೀವಿ ಮೂರು ಮೂರು ವೀಲಲ್ಲಿ ಥರ. ಯಾಕಂದರೆ ಬ್ಲ್ಯಾಕ್ ಐಸ್ ಅಲ್ವಾ, ಏನಾಗಲ್ಲ ಶೂಸು ಜಾರ್ತಾ ಐತೆ. ಏಯ್
ತಿರ್ಸ್ಬೇಡಿ ಬೈ.
ಅಣ್ಣ, ನೀನು ಆ ಕಡೆ ಹೋಗೋಣ, ನನ್ನ ಹತ್ರ ಬರಬೇಡ. ಇವನೇ ಸ್ಕಿಡ್ ಹೊಡೆದ್ರೆ ಆಮೇಲೆ ನಾನು ಬಿದ್ದೋಯ್ತೀನಿ. Skating by, skating. ಓ ಆ ಏನು ಗುರು ಇದು ಇಷ್ಟೊಂದು ಐತೆ ಅಲ್ಲಲ್ಲೇ. ಅಲ್ಲ ಬೈ, ಇಲ್ಲೇ ಜಾಸ್ತಿ ಸ್ನೋ ಆಗಿರೋದು ಹಂಗಾರೆ. ಓ ಸ್ಕೇಟಿಂಗ್ ಆಗ್ಬಿಡ್ತೀನಿ ಪಕ್ಕ. ಪರವಾಗಿಲ್ಲ ಗುರು, ನಮ್ಮ ಗಾಡಿ ಹೋಯ್ತೈತೆ. ಜಾಕಿ, ಯಾರು ಯಾರು ಆರಾಮಾಗಿದ್ಯಾ? ಓ ಯಾವ ಮಾಡಿದ್ರೆ ದಬಾಕೊಂಡ್ಬಿಡ್ತೀವಿ.
ಬ್ರೇಕ್ ಹಿಡಿದ್ರೆ
ಓ ಬ್ರೇಕ್ ಬ್ರೇಕ್ ಹಿಡಿಯಂಗಿಲ್ಲ, ಬ್ರೇಕ್ ಹಿಡಿದ್ರೆ ಪಕ್ಕ. ಅಣ್ಣ ನೀನು ದಯವಿಟ್ಟು ಎಲ್ಲರೂ ಲೆಫ್ಟ್ ಸೈಡಲ್ಲಿ ಹೋಗ್ಬಿಡೋಣ, ನಾನೇ ಸೈಡ್ ಕೊಡ್ತೀನಿ ಬೇಡಣ್ಣ, ಹೋಗ್ಲಿ. ನಾ ಬಿದ್ದರೆ ನೀನು ಎತ್ತಕ್ಕಲ್ಲ ಅಣ್ಣ. ಆ ಲಾರಿ ಬತ್ತೈತೆ. ಹಾಂ ಮಜಾ ಮಜಾ ಹೆಂಗಿದೆ ಗೊತ್ತಾ? ಏಯ್ ಗಾಡಿ ನಿಲ್ತಾನೆ ಇಲ್ಲ.
ಮಜಾ ಬೈ.
ಏಯ್ ಲಾರಿ,
ಯಾಕೆ ಬೈ?
ಏಯ್ ಲಾರಿ ಪ ಬೈ ಲಾರಿ ಪಕ್ಕ ಹೋದ್ರೆ ಸ್ಕೇಟಿಂಗ್ ಆಗ್ತೈತೆ ಬೈ.
ಬೈ ಹೊಡಿತಾ ಇದ್ದೆ ನಾನು ಇವಾಗ.
ವೀಲ್ ಗಿಲ್ ಸಿಗಾಕೊಂಬಿಟ್ರೆ ಗಾಡಿ ಹೊಡಿಯೋದಿಲ್ಲ. ಇಲ್ಲಿ ನೋಡಿ ಫ್ರೋಸನ್ ಆಗ್ಬಿಟ್ಟಿದೆಯಲ್ಲ ಬೈ ಎಲ್ಲ.
ಹೇಳಿ ಬೈ ಸ್ವಲ್ಪ.
ಏ ಬೈ ನಿಲ್ತಾ ಇಲ್ಲ ಗಾಡಿ. ಏಯ್
ಕಾಲಿಡಿ ಬೈ ಕೆಳಗೆ.
ಕಾಲಿಟ್ಟಿದ್ದೀನಿ ಬೈ. ಬೈ ಇಲ್ಲಿ ನೋಡಿ ಫ್ರೋಸನ್ ಆಗ್ಬಿಟ್ಟಿದೆ ಐಸ್ ಎಲ್ಲ. ಓ ಮೈ ಗಾಡ್. ಅಲ್ಲ ಇದೇ ಇಷ್ಟು ಪ್ರೈಸ್ ಆಗಿದ್ರೆ ನೀನು ನಮ್ಮ ಬಾಡಿ ಹೆಂಗಿರ್ಬೇಕು ಹೇಳಿ. ಬಾಡಿ ಗಾಡಿ ಬ್ರೇಕ್ ಹಾಕೋದಲ್ಲ, ಬ್ರೇಕ್ ಹಾಕಿ ಮುಟ್ಟಿದ್ರೆ ಮುಗೀತು ಅಣ್ಣ. ಇನ್ನೂ ಎಷ್ಟು ದೂರ ಗುರು ಈ ಥರ. ಏಯ್ ಸ್ಪೀಡಾಗಿ ಹೋಗ್ತೈತೆ.
ನಿಧಾನಕ್ಕೆ ಹೋಗಿ ಬೈ.
ಹಾಂ ಯಪ್ಪ ದೇವ್ರೇ ಕಾಪಾಡಪ್ಪ, ಜೈ ಶ್ರೀರಾಮ್. ಇಷ್ಟು ನಿಧಾನಕ್ಕೆ ಹೋಗ್ಬೇಕು, ಇಲ್ಲ ಅಂದ್ರೆ ಓಯ್ ಓಯ್ ಗಾಡಿ ನಿಲ್ತಾ ಇಲ್ಲ.
ಬೈ, ನೀವು ಕಾಲ್ ಇಡ್ತಾನೆ ಇಲ್ಲ ಕೆಳಗೆ.
ಇಲ್ಲಿ ನೋಡಿ ಬೈ, ಉಚ್ಕೊಂಡು ಹೋಯ್ತಲ್ವ ನನ್ನ ಕಾಲು.
ಇಲ್ಲ ಬೈ, ಉಚ್ಚಬೇಕು.
ಏ ಕರೆಕ್ಟಾಗಿ ನೋಡಿ. ಹಾಂ ಉಜ್ಬೇಕಾ? ಇಲ್ಲಿ ಇಲ್ಲಿ ಕಡೆ ಬನ್ನಿ. ಬಿದ್ದೆ, ಏ ಬಿದ್ದೆ, ನಾನು ಬಿದ್ದೆ. ತಳಿ ತಳಿ, ನಾನು ಬಿದ್ದೆ. ಹಾಂ ತಳಿ ಬೈ ಬಂದೆ. ಬಾ ಇಲ್ಲಿ ಇಲ್ಲಿ ತಳಿ, ನಾವು ಬಿದ್ದ ಬಿಡ್ತೀವಿ, ಹೊಡಿತೀವಿ ಕಾಲಿಗೆ.
ಬಂದೇ ಇರಿ, ಇತ್ತು ಬೈ. ನಂಗೂ ಹೊಡಿತು.
ತುಂಬ ಅಲ್ಲ ಬೈ ಹಿಂಗೆ. ಓ ಮೈ ಗಾಡ್. ಹಾಂ
ಬಂದಿದ್ದೆ ಗ್ರೇಟ್ ನಾವು.
ಎಷ್ಟು ಬಂದಿದೆ ಗ್ರೇಟು ಬೈ. ಏನು ಗುರು ಇದು? ಹಾಂ ಎತ್ತಕ್ಕೂ ಆಗಲ್ಲ ಬೈ, ಜಾರ್ ಬಿದ್ದೋಗ್ಬಿಡ್ತೀವಿ ನಾವೇನೆ.
ಇಲ್ಲ ಬನ್ನಿ
ನೋಡಿ. ಓ
ಹೀಟ್ ಆಗಕ್ ಸ್ಟಾರ್ಟ್ ಆಗುತ್ತೆ.
ಹಾಂ ನಡೀರಿ ಬೈ, ನೋಡಿ. ಅಮ್ಮ ಎಲ್ಲ ಅವರು ಬರ್ತಾರೆ ಬಾಯ್ಸು, ಇಲ್ಲಿ ಪಕ್ಕ ಬೀಳ್ತಾರೆ.
ಯಾರು ಬರ್ತಾರೆ?
ಹೆಂಗತ್ಲಿ ತಳಿ ತಳಿ.
ಇರಿ.
ಹಾಂ ಹಾಂ ಈಗ ಜಾರ್ತೈತೆ, ತಳಿ ತಳಿ, ಸೈಟ್ ಮಾಡಿ. ಹಾಗೆ ರೀ ಸ್ಟ್ಯಾಂಡ್ ಹಾಕ್ತೀನಿ ಬಿಡಿ. ಹಾಂ ಓಕೆ ಓಕೆ, ಜಾರ್ತೈತೆ, ಬಿಡಿ ಬಿಡಿ.
ಆ ಕಡೆ ಆಗಲ್ಲ ಬೈ, ಅಲ್ಲೇ ಇರೋದು.
ಹಾಂ ಆಗಲ್ವಾ?
ನಿಮಗೂ ಆಗಲ್ಲ.
ನಾನು ಇದು ಎತ್ತುತ್ತೀನಿ ಬೈ. ತಳಿ ತಳಿ, ಹಂಗೆ ನಿಂತ್ಕೊಳ್ಳಿ. ಹಾಂ ತಳಿ ಎತ್ತಿ. ಹಾಂ ತಳಿ, ಸ್ಟ್ಯಾಂಡ್ ಹಾಕ್ತೀನಿ. ಹಾಂ ಬಿಡಿ. ಅವ್ವ ಬೈ ಲೆಫ್ಟಲ್ಲಿ ಬನ್ನಿ, ರೈಟಲ್ಲಿ. ಅಮ್ಮ ನೋಡಿ, ಪಾಯಿಂಟ್ ಫೈವ್ ಸ್ಪೀಡಲ್ಲಿ ಹೋದ್ರೂ ಗಾಡಿ ದಬಾಕೊಳ್ಳುತ್ತೆ. ಹಾಂ
ग्यारह नहीं है शायद।
भैया?
और ज़्यादा नहीं है शायद ब्लैक आइस।
हाँ।
एक किलोमीटर तक।
एक किलोमीटर।
हाँ, वो वैन वाले ने बोला।
ओके भैया। ಗಪ್ಪ. ಸೊ Black Ice sela pass ಮಾಡ್ಕೊಂಡು ಇಲ್ಲೊಂದು ಜಸ್ವಂತ್ ಗರ್ ಕೆಫೆಟೇರಿಯಾ, ಅಂದರೆ ಮಿಲ್ಟ್ರಿ ಅವ್ರದ್ದೇ. ಸೊ ಇಲ್ಲಿ ಏನೋ ತಿಂಡಿ ಸ್ನ್ಯಾಕ್ಸ್ ಸಿಗುತ್ತೆ, ಬಿಸಿನೀರು. ಆ್ಯಕ್ಚುಲಿ ಮಿಲ್ಟ್ರಿಯವರು ನೀವು ನಂಬಲ್ಲ, ಅಲ್ಲಿ ಹಾಟ್ ವಾಟರ್ ಪ್ಲಸ್ ಟೀ ಇಟ್ಟಿದ್ದಾರೆ ಫ್ರೀಯಾಗಿ, ಯಾವುದೇ ಥರ ಚಾರ್ಜಸ್ ಇಲ್ಲ. ಅಲ್ಲಿ ನಿಂತಿದ್ದಾರೆ ನೋಡಿ, ಎಲ್ಲ ಕುಡಿತಾ ಇದ್ದಾರೆ. ನಾನು ಕುಡಿದೆ, ಸಖತ್ ಖುಷಿ ಆಯಿತು. ಇವರು ಮಿಲ್ಟ್ರಿಯವರು ಬೇರೆ ಬರೀ ಬಾರ್ಡರ್ ವಿಷಯದಲ್ಲೆಲ್ಲ ಈ ಥರ ಪಬ್ಲಿಕ್ಕಿಗೂ ಹೆಲ್ಪ್ ಮಾಡ್ತಾರೆ. ದೇವರು ಅವರು, ದೇವ್ರನ್ನ ನಾವೆಲ್ಲೆಲ್ಲ ಹೋಗಿ ಪೂಜೆ ಮಾಡ್ತೀವಿ, ಅವರೇ ದೇವರು. ಸೊ ನಿಜವಾಗ್ಲೂ ಲಿಟ್ರಿ ಫುಲ್ಲು ಐಸ್ ಆಗಿಬಿಟ್ಟಿದೆ. ಎಲ್ಲ ಬೆಳಗ್ಗೆ ಆಗಿರೋದು ಅನಿಸುತ್ತೆ, ಬೆಳಗ್ಗೆ ಮಧ್ಯಾಹ್ನನೂ ಆಗಿದೆ. ಸೂಪರ್, ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಯಿತು. ಫಸ್ಟ್ ಟೈಮು ನಾನು ಸ್ನೋಫಾಲಲ್ಲಿ ಬಿದ್ದಿದ್ದು. ಹೆಂಗೆ ಮಜಾ ಇತ್ತು ಅಂದರೆ ಏನೂ ಇಲ್ಲ, ನನ್ನ ಕಾಲನ್ನ ಸ್ಕೇಟಿಂಗ್ ಥರ ಹಾಕೊಂಡು ಓಡಿಸ್ಕೊಂಡು ಹೋದ್ರೂ ಬೀಳ್ತಾಯಿದ್ದೀನಿ. ಗಾಡಿ ಬ್ರೇಕ್ ಹಾಕೋಕ್ಕಾಗಲ್ಲ, ಬ್ರೇಕ್ ಹಾಕಿದ್ರೆ ಪಕ್ಕಾ ಬೀಳ್ತೀವಿ. ಹೆಂಗಿತ್ತು ಬ್ರೋ? ಬ್ರೋ ಇದೆಲ್ಲ ಹಾಕೋಕ್ಕಾಗಲ್ಲ ಬ್ರೋ.
ಸರಿ ಆಯ್ತು, ಕರೆಕ್ಟಾಗಿ ಹೇಳ್ತೀನಿ ಇವಾಗ.
ಹೇಳಿ.
ಬೈ, ಫಸ್ಟ್ ಟೈಮ್ ನನಗೆ ನಿಜವಾಗ್ಲೂ ನಿಮ್ಮ ನೇತೃತ್ವದಲ್ಲಿ ನಿಮ್ಮ ಹಿಂದ ಕಡೆ ಬಂದು ತುಂಬಾ ಅನುಭವ ಇಲ್ದಿರಾನು ಖುಷಿ ಆಯ್ತು ಬೈ.
ಹ್ಞೂ ಹ್ಞೂ ಇದೆಲ್ಲ ಅನ್ ಅನ್ನು ಇದಕ್ಕೆಲ್ಲ ಅನುಭವ ಬೇಡ ಬ್ರೋ, ಬಂದಮೇಲೆ ಅನುಭವ ಮಾಡ್ಕೋಬೇಕು. ಯಾವ್ದಾದ್ರು
ಇಲ್ಲ ಬೈ, ಅದೇನ್ ಗೊತ್ತಾ, ಒಬ್ರೇ ಓಡಿಸೋದಕ್ಕೂ ನಿಮ್ ಜೊತೆ ಓಡಿಸೋದಕ್ಕೂ
ಹ್ಞೂ ಸೊ ಏನಿಲ್ಲ, ಜೊತೇಲಿದ್ರೆ ಒಂದು ಧೈರ್ಯ ಇರ್ತದೆ, ನಾವು ಸಾಥ್ ಕೊಡ್ತೀವಿ, ಇಲ್ಲ ನೀವು ನಮ್ಗೆ ಸಾಥ್ ಕೊಡ್ತೀರಾ. ಫ್ರೆಂಡ್ಶಿಪ್ಪಲ್ಲಿ ಬಂದರೆ ಇದೊಂದು ಇರುತ್ತೆ, ಸಪೋರ್ಟಿಂಗ್ ಇರುತ್ತೆ ಅಷ್ಟೇ, ಇನ್ನೇನಿಲ್ಲ. ಜಾಲಿ ಒಟ್ಟಿನಲ್ಲಿ ಹೆಂಗೋ ಆರಾಮಾಗಿ ಹೋಗ್ತಾಯಿದ್ದೀವಿ. ಇಲ್ಲಿ ನೋಡೋಣ.
ನೋಡಿ, ನಮಗೆ ಅವರು ಸಿಕ್ಕಿದ್ರು, ಅಸ್ಸಾಂ ಬೈಕರ್ಸ್ ಸಿಕ್ಕಿದ್ರು.
ಹ್ಞೂ, ಅಸ್ಸಾಂ ಬೈಕರ್ ಸಿಕ್ಕಿದ್ರು. ಈಗ ತವಾಂಗ್ ಹೋಗ್ಬೇಕು, ತವಾಂಗ್ ಹೋಗ್ ನಡೀರಿ.
ಅದ್ ಹೆಂಗ್ ಎನರ್ಜಿ ಬಂತ ನಮ್ಮಿಬ್ಬರಿಗೂ ಗೊತ್ತಿಲ್ಲ ಬೈ. ಆ ಮೊಮೆಂಟಿಗೆ ದೆಂಗಸ್ಕೊಂಡ್ಬಿಡ್ತೀವಿ ಅನ್ಕೊಂಡೆ.
ಅಯ್ಯಪ್ಪ,
ಇವಾಗ ಮುಂದೆನೂ ಇದೆಯಾ ಇದೇ ತರ?
ಹೇಳಕ್ ಕೇಳ್ಬೇಕು ಯಾರಾದರೂ. ಇಲ್ಲಿ ಆ ಕಡೆಯಿಂದ ಯಾರು ಬಂದವ್ರು ಕೇಳ್ಬೇಕು ಬೈ. ಒಂದು ನಾಯಿ ಅಟ್ಯಾಕ್ ಮಾಡ್ತೈತೆ ಯಾಕನ. ಬಿಡ ಹೋಗ್ಲಿಲ್ಲ, ಹೋಯ್ತದೆ.
ಒಂದು ಗುಮ್ಮಿದ್ರೆ
ಹಾಂ.
ಉಳಿಯಲ್ಲ ನೀನು ಕಂದ.
ಏಯ್ ಜಾಗ ಬಿಡ್ರಪ್ಪ, ಯಾಕು ನೀವು ನೋಡಿ.
ಯಾಕುಗಳು ನಮಗೆ ಯಾಕಣ್ಣ ಇಲ್ಲಿ ಬಂದೆ ಅಂತ ಕೇಳ್ತವೆ.
ನೋಡಿ, ಆಗಲೇ ಸನ್ಸೆಟ್ ಆಗ್ತಿದೆ. ಟೈಮ್ ಬಂದು ನಾಲ್ಕು ಮುಕ್ಕಾಲು. ಸನ್ಸೆಟ್ ಅದು ಕಲರ್ಸು ಅಲ್ಲಿ ಅಯ್ಯೋ ಮುಗೀತು ಅಂದರೆ ಬ್ಲ್ಯಾಕ್ ಐಸು ಮತ್ತೆ ಅಟ್ಕಾಸ್ಕೊಂಡೈತೆ ಅಣ್ಣ. ಎಲ್ಲಿಂದ ಇದ್ರು ಕಾರ್ ದಾರಿ ಅಣ್ಣ ತಾಳಣ್ಣ, ನಮ್ಮ ಕೈಲಿ ಆಯ್ತಾಯಿಲ್ಲ ಹೋಗೋಕ್ಕೆ, ಜಾರ್ತೈತೆ, ನೀನೇ ಎತ್ಬೇಕು ಆಮೇಲೆ, ಜಾರ್ತೈತೆ.
ಓಕೆ ಇಡಿ ಬೈ ಅವನಿಗೆ.
ಓಕೆ, ಸೊ ಎಷ್ಟು ಇದಿದೆ ಅಂದರೆ ನಮ್ಗೆ ಹೆಜ್ಜೆ ಹೆಜ್ಜೆಗೂ ಸ್ನೋ ಅಂದರೆ ಬ್ಲ್ಯಾಕ್ ಐಸ್ ಸಿಗ್ತಾನೆ ಇದೆ ರೋಡಲ್ಲಿ, ಓಡ್ಸೋಕ್ಕೆ ಆಗ್ತಾಯಿಲ್ಲ, ತುಂಬ ಸ್ಲೋ ಆಗಿ ಬಂದಿದ್ದೀವಿ. ಎಷ್ಟು ನೋಡಿ ಇವಾಗ ಎಷ್ಟು ಟೈಮ್ ಇರಬೇಕು, ಇವಾಗ ಟೈಮೆಲ್ಲ ಹೋಗ್ಬಿಡೈತೆ, ಐದು ಕಾಲು. ಅವರೆಲ್ಲ ಬಂದಿಲ್ಲ, ಹಿಂದೆ ಇದ್ದಾರೆ. ಅದಕ್ಕೆ ಅಟ್ಲೀಸ್ಟ್ ಅವ್ರಿಗಾದ್ರು ವೆಯ್ಟ್ ಮಾಡೋಣ ಅಂದ್ಬಿಟ್ಟು ನಾರ್ತ್ ಈಸ್ಟ್ ಡಾಬಾ ಇಲ್ಲ ಸ್ಟಾಪ್ ಕೊಟ್ಟಿದ್ದೀವಿ. ಬಾಯ್ಸ್ ಎಲ್ಲ ಬಂದರು. ಸೊ ಬಾಯ್ಸ್ ಎಲ್ಲ ಬಂದರು, ಅವರು ಸ್ವಲ್ಪ ಲೇಟ್ ಆಯಿತು ಬೀಳೋದು ಮತ್ತು ಫೋಟೋಸ್ ಎಲ್ಲ ತೊಗೊಂಬರೋಷ್ಟಕ್ಕೆ. ನಾನು ಇಲ್ಲಿಂದ ಮೂವತ್ತೈದು ಕಿಲೋಮೀಟ್ರ್ ಇದೆ ತವಾಂಗು. ಸೊ ಹೋಗಿ ಸ್ಟೇ ಮಾಡಬೇಕು, ಸ್ಟೇ ಆಲ್ರೆಡಿ ಬುಕ್ ಆಗಿದೆ. Let's go. ಅಲ್ಲಿ ಅಂಗಡಿ ಹಾಕು, ಇಲ್ಲ ಅಂಗಡಿ ಮುಂದೆ ಒಂದು ಇನ್ನು ಒನ್ ಬೈ ಒನ್ ಹಿಂದೆ ಹಾಕೋಣ. ಫೈನಲ್.